ಅದೇ ಆ ಥರ, ಅದೇ ಆ ಥರ ಈ ಥರ ಯಾಕೆ ಬರುತ್ತೆ ಇದು? ಕಲ್ ಕಲೆ ಕಲೆ ಕಲೆ.
ಇದೆಲ್ಲ ಅದೇ ಹೇಳಿದೆ ನಿಮ್ಗೆ ಯಾವಾಗಲೇ, ಇದು ಸುಳಿ ತಿಗಣೆ ಅಂತ ಇಲ್ಲಿ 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 ಇರ್ತವೆ.
ಹ್ಞೂ ಹ್ಞೂ ಅದೇ. ಹಾಂ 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 ಹಾಂ
ಇಲ್ಲೇನು ಮಾಡ್ತವೆ ಅಂದರೆ ಆರಾಮಾಗಿ ಜೀವನ ಇಲ್ಲೇ ನಡ್ಸೋದು ಅದು.
ಅದೇ ಅದೇ.
ಅದಾದಮೇಲೆ ಏನು ಬರ್ತಾವೆ, ಮೇಲ್ಗಡೆ ಬಂದುಬಿಟ್ಟು ರಸ ಹೀರ್ತವೆ.
ಹ್ಞೂ ಹಾಂ ಹಾಂ
ಈಗ ಉದಾಹರಣೆಗೆ ಇಲ್ಲಿ ರಸ ಹೀರ್ದಂತ ತಿಳ್ಕೊಳ್ರಿ, ಈ ಥರ ಕಪ್ಪಗಾಗುತ್ತೆ ಮಚ್ಚೆ ಥರ.
ಹಾಂ ಹಾಂ ಅದೇ, ಅದು ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ, ಬಿಸಿಲು ಬಿಸಿಲು ಜಾಸ್ತಿ ಆದಂಗೆ ಆಗ್ತಾ.
ಹೌದು, ಈಗ ಇನ್ಮೇಲಿಂದ ಬಿಸಿಲು ಜಾಸ್ತಿ ಆಗುತ್ತೆ.
ಹಾಂ ಹಾಂ
ನವಂಬರ್ ಡಿಸೆಂಬರ್ ಇದ್ದರು ಚಳಿಗಾಲ ಇದ್ದರು ಸಾಯಂಕಾಲ ತಣ್ಣಗಿರುತ್ತೆ, ಮಧ್ಯಾಹ್ನ ಮತ್ತೆ ಬೇಸಿಗೆ ಇರುತ್ತೆ.
ಹೌದು ಹೌದು, ಹಾಕತ್ ಬಿಡ್ರಿ.
ಹಾಂ ಹಾಂ
ಸ್ಟಾರ್ಟ್ ಆಯ್ತು ನೋಡಿರಿ. ನೋಡಿರಿ, ಇದು ಇದು ಗರಿ ಅಷ್ಟೇ ಅಲ್ತಿ ಬರುತ್ತೆ, ಅದೆಲ್ಲ ಸ್ಟಾರ್ಟ್ ಆಯ್ತು ನೋಡಿರಿ ಅದು.
ಹೌದೌದು.
ಹಾಂ ಹ್ಞೂ
ಅದಕ್ಕೆ ಒಂದು ಸ್ಪ್ರೇ ಕೊಡೋಣ, ಡೈಮ್ಯೂಥೇಟ್ ಅಂತ ಬರ್ತದು.
ಕೊಡಿರಿ, ಏನಾದ್ರು ಕೊಡಿರಿ ಕೊಡಿರಿ.
ಹಾಂ, ಸ್ಪ್ರೇ ಜೊತೆಗೆ ಅದು ಒಂದು, ಅದಕ್ಕೂ ಸ್ಪ್ರೇ ಮಾಡಿ, ಅಲ್ಲಿ ಮೇಲ್ಗಡೆ ಸ್ಪ್ರೇ ಇದು ಮಾಡಿದ್ದೀವಲ್ಲ ಅದಕ್ಕೂ ಮಾಡಲಿ, ಸ್ವಲ್ಪ ಗರಿ ಎಲ್ಲ ಓಪನ್ ಆಗಲಿ, ಈ ಥರ ಆಗುತ್ತದು.
ಹಾಂ ನೋಡಿರಿ, ಇದೆ ಇದು ಇಲ್ಲಿ ಇದೆ. ಹಾಂ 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 ಅದೇ ಅದೇ ಅದೇ.
ಈಗ ಇಲ್ಲಿ ಕುತ್ಕೊಂಡು ರಸ ಹಿರಿದಾಗ ದೊಡ್ಡದ ಎಲೆಗಳಾದರೆ ಈ ಥರ ಮತ್ತದು ಎಫೆಕ್ಟ್ ಆಗುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ಇದು ಕರೆಕ್ಟ್ ಟೈಮ್ ಆಗುತ್ತೆ. ಇಲ್ಲಿ ಯಾವ ಕಾಣ್ತಾ ಇಲ್ಲ ಸುಳಿ ತಿಗಣಿ, ನೋಡ್ಬೇಕು, ಒಳಗೆ ಹೋಗಿರ್ತಾವೆ.
ಒಳಗೆ ಹೋಗಿರುತ್ತೆ.
ಇದ್ರದ್ದು ಬೇಸಿಗೆಯಲ್ಲಿ ಜಾಸ್ತಿ ನೋಡ್ರಿ ಅದ್ರ.
ಭಾಳ ಅಂದರೆ ಹಂಗಲ್ರಿ
ಹಾಂ,
ಇಲ್ಲೆಲ್ಲ ಬರ್ರಿ ಸರ್.
ಶಿವ.
ಅದಾವ ಇಲ್ಲ ಐತೆ ನೋಡ್ರಿ, ಇದೆ ನೋಡ್ರಿ ಅದು ಕೆಂಪಂದು.
ಹಾಂ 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 ಕೆಂಪದು ಇದೆ ಇದೆ ಇದೆ.
ಹಾಂ, ಅದು ಸ್ವಲ್ಪ ಕೈ ಮೇಲೆ ತಗೋತೀರಾ?
ತಗೊಂತಾಳ್ರಿ,
ಕೈ ಮೇಲೆ ತಗೊಲ್ಲ.
ಹ್ಞೂ, ಬೀಳ್ಬಾರ್ದು ಕೆಳಗಡೆ.
ತಡ್ರಿ ನಾನು ಹಿಡಿತೀನಿ.
ಹ್ಞೂ, ಅದಕ್ಕೆ ಈಗ ಇದು ಗರಿ ಹಂಗಾಗಿರೋದು.
ಅದೇ ಸತ್ತೋಗ್ಬಿಡ್ತಲ್ರಿ ಇದು,
ಸಾಯಿಸ್ಬೇಡ್ರಿ.
ಓಲ್ ಓಲ್ ಓಲಿ ಸಾಯ್ಲಿ ಸತ್ರೇನಾಯ್ತು.
ಸತ್ತೋಗ್ಬಿಡ್ತು ಸತ್ತೋಗ್ಬಿಡ್ತು.
ಆಯ್ತು ಬಿಡ್ರಿ.
ಈಗ ನೋಡ್ರಿ, ಈಗ ಇದೇ ಹುಳ ಇಲ್ಲಿದ್ದಾಗ ಇಲ್ಲಿ ಇದು ಆರಾಮಾಗಿ ಇದು ಈಗ ಹಂಗಾಗಿತ್ತು ನೋಡಿ.
ಹ್ಞೂ ಹ್ಞೂ
ಹಾಂ
ಈರ್ತೈತೆ ನೋಡಿ, ಇದಾಲೆ ಈರ್ತಾ ಐತೆ
ಅಲ್ಲ ಕರೆಕ್ಟ್ ಬಿಡ್ರಿ, ರಸ ಇರುತ್ತೆ ಇದು. ಹ್ಞೂ ನೋಡಿರಿ, ಇದು
ಹೌದು,
ನೋಡಿ ಹೆಂಗೈತೆ.
ಇದು ಇದು ಇರ್ಬೋದು ಅದೇ ಎರಡು.
ಈಗ ಅದೇ ಈ ಥರ ಇದ್ದಾಗ ಕರೆಕ್ಟಾಗಿ ಎಲ್ಲ ರಸ ಹಿಡಿದಾಗ ದೊಡ್ಡದಾಗ ಎಲೆಗೆ ಅದು ಎಫೆಕ್ಟ್ ಬಿದ್ದೇ ಬಿಡುತ್ತದು.
ಹಾಂ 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 ಅದೇ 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 ಅದೇ.
ಹಾನಿ ಏನು ಜಾಸ್ತಿ ಆಗಲ್ಲ, ಬಟ್ ಬೆಳವಣಿಗೆ ಕುಂಠಿತ ಆಗುತ್ತೆ.
ಹ್ಞೂ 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 ಹ್ಞೂ
ಕರೆಕ್ಟಾಗಿ ಈಗ 6ನೇ ವರ್ಷಕ್ಕೆ ಫಸಲು ಬರೋದು 8 ವರ್ಷ ಆಗ್ಬೋದು, 9 ವರ್ಷ ಆಗ್ಬೋದು.
ಅದೇ ಅದೇ. ಹಾಂ ಹಾಂ ಹಾಂ
ಅದಕ್ಕೆ ಕರೆಕ್ಟ್ ಟೈಮಿಗೆ ನೀವು ಸ್ಪ್ರೇ ಮಾಡಿದ್ರೆ ಏನೂ ಇಲ್ಲ. ಈ ಟೈಮಿಗೆ ಒಂದು ಸ್ಪ್ರೇ ತೊಗೊಳಂದ್ರೆ ಮತ್ತು ಒಂದು ಫಂಗಿಸೈಡು ಇರಲಿ, ಯಾಕಂದರೆ ಎಲೆ ಚುಕ್ಕೆ ರೋಗನೂ ಬರುತ್ತದು.
ಹಾಂ
ಮತ್ತು ಇದು ಏನು ಒಳಗೆ ತಲೆಗಿದ್ದು ನಿಮಗೆ,
ಅದು ಹಳೇದ್ರಿ ಕಣ್ರಿ.
ಇದು ಸ್ವಲ್ಪ ತೆಗೆದುಬಿಡಿರಿ ಇದು.
ಹಾಂ ತೆಗ್ದು ಸುಡಂತಾಳ್ರಿ ಬೇಕಾರೆ.
ಹಾಂ
ಅಂತ ವಾತ್ ಸುಟ್ಬಿಡಣ್ರ.
ಹಾಂ, ಕೊಯ್ದು ಸೈಡಿಗೆ ಹಾಕ್ಬಿಟ್ಟು
ಕೊಯ್ದು ಕೊಯ್ದು ಸುಟ್ಬಿಡ್ರಿ.
ಹಾಂ ಹಾಂ
ಸುಟ್ಟರೆ ಮುಗೀತು, ಇನ್ನೇನಿಲ್ಲ ಮೇಜರಾಗಿ. ಈಗ ಮೇಜರ್ ಪ್ರಾಬ್ಲಮ್ ಇರೋದು ಅದು ಒಂದೇ ಇದೆ.
ಹಾಂ ಹಾಂ
ಎರಡು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದ್ರೆ ಕಂಟ್ರೋಲ್ ಆಗುತ್ತೆ ಬಿಡ್ರಿ, ಏನು ಸಮಸ್ಯೆ ಇಲ್ಲ ಜಾಸ್ತಿ.
ಹಾಂ ಅದೇ ಅದೇ.
ಗೊಬ್ಬರ ಏನು ಕೊಟ್ರಿ ಈಗ?
ಗೊಬ್ಬರ ನಿಮ್ಮದು ಸ್ವಲ್ಪ ಇದು ಇದು ಬರ್ತಲ್ಲ ರೀ, DNP ಬೇವಿನ ಹಿಂಡಿ, ಅಷ್ಟು ಬೇವಿನ ಹಿಂಡಿ ಒಂದು ಎಷ್ಟು ಒಂದು 20 ಮೂಟೆ ತಂದು ಅದನ್ನ ಅದು ಅದೇ ಬೇವಿನ ಹಿಂಡಿನೇ, ಬೇವಿನ ಹಿಂಡಿ ಅದು DNP ಒಂದು 4 ಚೀಲ ಮಿಕ್ಸ್ ಮಾಡ್ಕೊಂಡು ಒಂದು ಮಾದಾನ್ ಬರುತ್ತೆ ನೋಡಿರಿ, ಮಾದಾನಂದು ಒಂದು 2 ಚೀಲ ಮಿಕ್ಸ್ ಮಾಡ್ಕೊಂಡು ಅಷ್ಟು ಕೊಟ್ಟಿದ್ದು.
ಹ್ಞೂ, ಬೇವಿನ ಹಿಂಡಿ. ಹ್ಞೂ ಕೊಟ್ಟಿರ?
ಮಾದಾನದ 2 ಚೀಲ 1850 ರೂಪಾಯಿ ಬರುತ್ತೆ ನೋಡಿರಿ.
ಹ್ಞೂ ಹ್ಞೂ ಅದೇ 9 24 24 ಬರುತ್ತದು, ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಸರಿ, ಸ್ಪ್ರೇ ಮಾಡೋಣ ತಗೊಳ್ರಿ. ಹ್ಞೂ, ತೋಟ ಅಂತೂ ಚೆನ್ನಾಗೈತೆ, ಏನಿದಿಲ್ಲ.
ಹ್ಞೂ.
ಸ್ವಲ್ಪ ಗಿಡ ಚಿಕ್ಕದು ದೊಡ್ಡದು ಆಗ್ತವೆ, ಏನು ಮಾಡೋಕ್ಕಾಗಲ್ಲ. ಅದು ಮಣ್ಣಿನ ಮೇಲೆ ಹೋಗುತ್ತೆ ನಿಮ್ಮದು.
ಇಲ್ಲ, ನಾವು ಅದೇ ಸಾವಯವ ಮಾಡೋಕ್ಕೆ ಹೋಗಿ ನಾವು ಏನು ಈ ಸತಿ ನಾವು ಸ್ವಲ್ಪ ಇದನ್ನ ಕೊಟ್ಟಿರೋದು ರಾಸಾಯನಿಕ.
ಹ್ಞೂ, ಇಲ್ಲ ಬೇಕು.
ಅದು ಅದು ಬೇಕು ಅಂದಮೇಲೆ ನಾವು DNP ಬೇವಿನ ಹಿಂಡಿನೇ ಜಾಸ್ತಿ ಬಳಸೋದು ನಾನು.
ಹ್ಞೂ ಹ್ಞೂ ಹ್ಞೂ
ಈ ತೋಟ ಏನು ಕಣ್ರಿ, ಎಲ್ಲ ಒಣಗೋ ಸ್ಟೇಜ್ ಬಂತು.
ಹ್ಞೂ
ಈಗ ಆ ಬೇವಿನ ಹಿಂಡಿ ಕೊಟ್ಟ ಮೇಲೆ ಸ್ವಲ್ಪ ಉತ್ತಮ ಆಯ್ತು ನೋಡಿರಿ.
ಹ್ಞೂ
ಭಾಳ ನೋಡ ಆತ ಅಷ್ಟು ಅಷ್ಟು ಒಣಗಿತ್ತು ನೋಡಿರಿ ಗಿಡ, ಭಾಳ ಒಣಗಿ ಭಾಳ ಗಿಡ ಹೋಗೈತಿ.
ಹೌದೌದು. ಹ್ಞೂ, ಈಗ ಇದು ನಿಮ್ದೇನಾ ಕಡೆದು?
ಹ್ಞೂ, ಇದು ನಮ್ಮದೇನೆ.
ಈಗ ಅದು ಒಣಗಿರೋದು ಗರಿಗಳಿದಾವಲ್ಲ, ತೆಗೆದು ಸುಡಬೇಕು 100%.
ಹಾಂ, ಅವನ್ನ ಸುಡನ್ರ? ಹೌದಾ?
ಹಾಂ, ಹ್ಞೂ, ಅವು ಗರಿ ಎಲ್ಲ ಹಾಗೆ ಒಣಗಿದ್ದು ಜೋತ್ ಬಿದ್ದಾವಲ್ಲ, ಎಲ್ಲನೂ ಸಪ್ರೇಟ್ ಮಾಡಿಸಿ.
ಈಗೇನು ಈಗ ಗರಿ ಬಿದ್ದಾವಲ್ಲ ಸುಡೋಣ.
ಅದೇ ಥರ ಕೊಡ್ಲಿಗೆ ತೊಗೊಳ್ರಿ, ಹಾಕಿಬಿಟ್ಟು ಸೈಡಿಗೆ ಒಂದು ಕಡೆ ಹಾಕಿ ಸುಟ್ಬಿಡ್ಬೇಕು.
ಹ್ಞೂ ಹ್ಞೂ
ಇಲ್ಲ ಅದ್ರಲ್ಲಿ ರೋಗ ಬಂದಿರುತ್ತೆ.
ಅದೇ ಈ ಬಿದ್ದಿರೋ ಗರಿ ಅವನ್ನ ಸುಟ್ಬಿಡೋದಂತ್ರ
ಎಸ್, ಅದು ನೀವು ನಿಮ್ಮ ಮಣ್ಣಲ್ಲಿ ಬಿದ್ದು ಗೊಬ್ಬರ ಆಗುತ್ತೆ ಅಂತ ಅನ್ಬೋದು.
ಅಲ್ಲ?
ಗೊಬ್ಬರ ಆಗುತ್ತೆ, ಬಟ್ ರೋಗ ಐತೆ, ರೋಗ ಸ್ಪ್ರೆಡ್ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಕರೆಕ್ಟ್ ಕರೆಕ್ಟ್.
ನೀವು ರೋಗ ಕಂಟ್ರೋಲ್ ಮಾಡ್ಬೇಕಂತಂದ್ರೆ ಗೊಬ್ಬರ ಆಗದೇ ಇದು ಪರವಾಗಿಲ್ಲ.
ಹ್ಞೂ
ಸೈಡಿಗೆ ಹಾಕ್ಬಿಟ್ಟು ಈಗ ಈಗ ಬರಬೇಕಾದ್ರೆ ನಾವು ಅದೇ ಮಾಡಿದ್ವಿ ಅಲ್ಲಿ,
ಹಾಂ, ಅದು ಕರೆಕ್ಟ್. ಹಾಂ ಹಾಂ
ಅಲ್ಲೆಲ್ಲ ಸುಡ್ತಾ ಇದ್ರು.
ನಾವು ತಡ ಆಗ ಅದಕ್ಕೆ ಎಲ್ಲ ಸುಡ್ತಾಯಿದ್ರು ಅವರು, ಕಂಪ್ಲೀಟಾಗಿ ಮಾಡ್ತಿದ್ದ.
ಹಾಂ ಹಾಂ. ಅದೇ ನಾವು ಸುಮ್ಮನೆ ಈಗ ನಾವೇ ಸಜೆಷನ್ ತಗೊಳ್ಳೋದು ಬೇಡ, ನಿಮ್ಮಂಥವ್ರನ್ನ ಕೇಳಿ ಸಜೆಷನ್ ತಗೊಳ್ಳೋಣ ಅಂತಿದ್ದು ನಾನು.
ಹೌದೌದು, ಅದೇ ನೀವು ಕರೆಕ್ಟಾಗಿ ಸಜೆಷನ್ ಟೈಮಲ್ಲಿ ಕರೆಕ್ಟಾಗಿ ಸಿಕ್ಕರೆ.
ನಮ್ಮೂರಲ್ಲಿ ನೀವೇನು ಹೇಳ್ತಾರೆ ಅದನ್ನೊಂದು ಇಬ್ಬರು ಅದೇ ಈಗ ಅಲ್ಲಿ ಒಂದು ತಿಂಗಳಿಂದ ಮಾಡ್ತಾಯಿದ್ದಾರೆ, ಆದ ಸುಡ್ತಾ ಇದ್ದಾರಲ್ಲ, ಒಬ್ಬರು ಬೇಡ ಅಂತಾರೆ, ಒಬ್ಬರು ಸುಡ್ತಾ ಇದ್ದಾರೆ, ಅದಕ್ಕೆ ಕೇಳಿ ಸುಡೋಣ.
ಹ್ಞೂ, ಹೌದಲ್ಲ? ಇಲ್ಲ, ಅದು ಅದೇ ಹೇಳಿದೆ ನಿಮಗೆ, ಒಂದು ಲಾಭನೂ ಇದೆ, ಒಂದು ಹಾನಿನೂ ಇದೆ.
ಹಾಂ, ಹೌದೌದು.
ಲಾಭ ಏನಾಗುತ್ತೆ ಅಂದರೆ ಕೊಳೆತು ಗೊಬ್ಬರ ಆಗುತ್ತೆ. ಎರಡನೇ ಹಾನಿ ಏನಂತಂದರೆ ಅದು ರೋಗ ಹರಡುತ್ತೆ.
ಹ್ಞೂ ಹಾಂ, ರೋಗ
ಸೊ ನಮಗೆ ರೋಗ ಬರಬಾರ್ದು. ಹಾಂ, ನಾವು ಬೇರೆ ಏನೋ ಗೊಬ್ಬರ ಕೊಟ್ಟು ಪೋಷಕಾಂಶ ಕೊಟ್ಟು ಕವರ್ ಮಾಡ್ಬೋದು.
ಹೌದಾ? ಹೌದು. ಅಲ್ಲ, ರೋಗ ಬಂದರೆ ಗಿಡನೇ ಹಾಳಾಗೋಗುತ್ತಲ್ಲ.
ಅದೇ ಹೇಳ್ತಾ ಇರೋದು, ನಮ್ಗೆ ಲಾಭಕ್ಕಿಂತ ನಷ್ಟ ಜಾಸ್ತಿ ಇದೆ.
ಹೌದು, ರೋಗ ಬಂದೇ ಇವೆಲ್ಲ ಸಣ್ಣ ಸಣ್ಣ ಗಿಡ ಎಲ್ಲ ರೋಗ ಬಂದೇ ಹೋಗಿರೋದು,
ಹೌದೌದು. ಮತ್ತು ಬೇಸಿಗೆ ಬೇರೆ ಲಾಸ್ಟ್ ಇಯರ್ ಜಾಸ್ತಿ ಇತ್ತಲ್ಲ.
ರೋಗನೇ ಬಂತ ಇಲ್ಲ. ಸಿಕ್ಕಾಪಟ್ಟೆ ಇಟ್ಟಿದ್ರೆ ಭಾರಿ ಕಷ್ಟ ಐತಿ.
ಹ್ಞೂ, ಸರ್ವೈವ್ ಆಗಿದ್ದೇ ದೊಡ್ಡದು.
ಹ್ಞೂ, ಅದಕ್ಕೋಸ್ಕರ ಈ ಭೂಮಿಗೆ ನೇರವಾಗಿ ಬೆಳಕು ಬೀಳಬಾರ್ದು ಅಂತಲೇ ನಾವು ಇವನ್ನ ಹಾಕ್ಯಂತಾರೆ.
ಹೌದಲ್ಲ, ಸೆಣಬು ಭಾಳ ಒಳ್ಳೆಯದು ಸೆಣಬು ಹಾಕಿರೋದು.
ಹ್ಞೂ, ಸೆಣಬು. ಹ್ಞೂ,
ಸರಿ ಸರ್, ಬರ್ಕೊಡ್ತೀನಿ ನಿಮಗೆ ಸ್ಲಿಪ್ಸು. ಇಲ್ಲಿ ಇದಾವೋ ಇಲ್ಲೋ ಗೊತ್ತಿಲ್ಲ. ಇಲ್ಲ ಹೊಳಲ್ಕೆರೆ ಹೋಗಿ ತೊಗೊಂಡು.
ಎಲ್ಲ ದೂರ ಸಿಕ್ಕಿ ದಾವಣಗೆರೆ ಸಿಕ್ಕರೆ ಅಲ್ಲಿಗೆ ಹೋಗಿ ಬಂದ್ಬಿಡ್ತೀನಿ.
ಎಲ್ಲ ಸಿಗುತ್ತೆ, ಹೊಳಲ್ಕೆರೆ ಸಿಗುತ್ತೆ.
ಇಲ್ಲ ಬೇಡ, ಏನು ಜಾಸ್ತಿ ಏನಿಲ್ಲ, ಅಷ್ಟು ಕೆಮಿಕಲ್ ಏನು ಅದು ಇಲ್ಲ, ಹಳೆ ಕೆಮಿಕಲೇ ಅದು, ವರ್ಕ್ ಆಗುತ್ತೆ.
ಹೌದಾ, ಹೊಳಲ್ಕೆರೆ ಸಿಗುತ್ತಾ? ಹ್ಞೂ,
ಕಡಿಮೆ ರೇಟಿಗೆ ಲಾಭ ಜಾಸ್ತಿ ಆಗಬೇಕು, ಅದೇ ನಮ್ಮ ಉದ್ದೇಶ.
ಹೌದು ಹೌದೌದು.
ಸುಮ್ಮನೆ ದುಡ್ಡು ಹಾಕೋದು ಇದು ಇಲ್ಲ.
ಹಾಂ, ಈ ದೊಡ್ಡ ಇದಕ್ಕೂ ಮಾಡ್ಸೋಣ ಸ್ಪ್ರೇ ದೊಡ್ಡ ಗಿಡಕ್ಕೆ.
ಏನು ಬೇಕಾಗುತ್ತೋ, ಏನು ಸ್ಪ್ರೇ ಮಾಡಿದ್ರೆ ಏನು ಕಂಟ್ರೋಲ್ ಆಗುತ್ತೋ ಅದಕ್ಕೆ ಏನು ಮಾಡೋಣ ಗೊತ್ತಾ, ಎಲ್ಲ ಹೊಸ ಹೊಂಬಾಳೆ ಬರಲಿ,
ಹಾಂ, ಅದೇ ಗರೆ ಅಷ್ಟು ಸುಡೋಣ್ರಿ ಫಸ್ಟ್ ಈಗಂತ
ಎಲ್ಲ ಫಸ್ಟ್ ಗರೆ ತೆಗೆದು ಸುಟ್ಬಿಡಿ. ಒಣಗಿರೋದು ಯಾವ ಒಣಗ್ತಿದೋ ನೋಡಿ ಅವನು ತೆಗೆದ್ಬಿಡಿ.
ಅಲ್ಲ?
ಹೊಸ ಹೊಂಬಾಳೆ ಯಾವ ಬರ್ತಾವೋ ಅದಕ್ಕೊಂದು ಫಂಗಿಸೈಡ್ ಕರೆಕ್ಟಾಗಿ ಜನವರಿ ನೆಕ್ಸ್ಟ್ ತಿಂಗಳಲ್ಲಿ ಸ್ಪ್ರೇ ಮಾಡಿಬಿಡೋಣ.
ಹ್ಞೂ ಹ್ಞೂ ಹ್ಞೂ, ಅದೇ ಅದೇ.
ಸ್ಪ್ರೇ ಮಾಡಿದ್ರೆ ಕರೆಕ್ಟಾಗುತ್ತೆ.